ಆ ಮಠ ಇದು ಚಂದ. ಇದು ಇದ್ದೇ ಐತಾರೆ. ಇದು ಬಿಟ್ಟರೆ ಏನೂ ಇಲ್ಲ.
ಹೇಳು.
ಅದಕ್ಕೆ ಎಲ್ಲೈತಿ ಪರಮಾತ್ಮ ಎಲ್ಲಿದ್ದಾನೆ? ಈ ಮನೆ ಕಟ್ಟಿದ್ರಾಗ ಅದಾನ ಅವ. ಈ ಮನ್ಯಾಗಿಂದ ಇಳಿದಂದ್ರೆ ಹೋತ.
ಮಣಿ ಬಿತ್ತು.
ಬೆತ್ತೆ. ಅದಕ್ಕೆ ಎಲೆ ನಿಮ್ಮ ದಾನ, ಬೆಲೆ ನಿಮ್ಮ ದಾನ, ಸುರಿದು ಸೂಸುವ ಗಾಳಿ ನಿಮ್ಮ ದಾನ. ನಿಮ್ಮ ದಾನವನ್ನು ಉಂಡು ಅಣ್ಣರ್ನ ಹೊಗಳು ಕುಣಿ ಅಡ್ಡ.
ಅಣ್ಣರ ಕುಣ್ಣಿಗಳನ್ನೇ ನೆಂಬೆ.
ಕುಣ್ಣಿಗಳ ನೋಡ್ರಿ ರಾಮನಾಥ, ಇವು ಅಡ್ಡ ಕುಣ್ಣಿ. ಇನ್ನು ಹಿಂಗೆ ನೋಡ್ತಾ ಹೆಣ್ಣು ಕುಣ್ಣಿ, ಹಿಂಗೆ ನೋಡ್ತಾ ಗಂಡು ಕುಣ್ಣಿ, ಹಿಂಗೆ ನೋಡ್ತಾ ಈ ಶರೀರದಾಗ ಒಬ್ಬರ ಹೆಣ್ಣು ಒಬ್ಬರ ಗಂಡ. ರಗತ ಇದ ಹೆಣ್ಣ ಚರ್ಮ ಎಡವ ಗಂಡ ಕೂಡ್ಸಿ ಮಾಡಿದ್ದೇನೆ ಕೂಡ ಸಂಗಮ.
ಹತ್ತು ಹೊಳ್ಳಿ.
ಕಪ್ಪು.
ಸೊ ಕುದುರೆ.
ಯಪ್ಪ ಬೇಡ.
ಎಲ್ಲ ಮೊಬೈಲ್ದಾಗ ಬಿಡ್ತಾಳಕಿ, ಎಲ್ಲ ಕಡೆ ಹೋಗ್ತೈತಿ ನಿಂದು.
ಇಲ್ಲ, ಸೊ ಹಂಗ ಅತ್ತಾರ ಅವ್ರ.
ಏ ಬೇಡವಪ್ಪ.
ಇಲ್ಲ ಇಲ್ಲ, ಹಂಗ ಅತ್ತಾರ. ನಿಂದೇನು ಬಿಡ್ಲಿ.
ಹ್ಞೂ.
ಎಲ್ಲ ಯೂಟ್ಯೂಬ್ ಮೊದಲು ಚಾನಲ್ ಐತಿ, ಚಾನಲ್ ತೆಗ್ದೀನಿ ಈಗ. ಅದ್ರೊಳಗೆ ತಲೆ ಇಲ್ಲ ಈಗ ಬಿಡುದ್ರಾಗ.
ಎಲ್ಲರೂ.
ಏನಿಲ್ಲ, ಕಿಬೋ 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 ಅಂತ ಬಡ್ಬಿಡಿಸೋದು ಈಗ.
ಹ್ಞೂ.